ಬ್ರಹ್ಮವಕ್ತ್ರಾಯ ಸರ್ವಾಯ ಶಂಕರಾಯ ಶಿವಾಯ ಚ. ಬ್ರಹ್ಮವಕ್ತ್ರಾಯ ಸರ್ವಾಯ ಶಂಕರಾಯ ಶಿವಾಯ ಚ. ನಮೋಸ್ತು ವಾಚಸ್ಪತಯೇ ಪಶೂನಾಂ ಪತಯೇ ನಮಃ. ಪಶೂನಾಂ ಪತಯೇ ನಮಃ.
ನಮ್ಮ ಭಾರತದಲ್ಲಿ ಅನೇಕ ಜಾತಿಗಳು, ಅನೇಕ ಧರ್ಮಗಳು ಮೂಲಭೂತವಾಗಿ ಒಂದೇ ಧರ್ಮವನ್ನು ಪ್ರತಿನಿಧಿಸುತ್ತವೆ. ಭಿನ್ನತೆಯಲ್ಲೇ ಏಕತೆ ಇರುವುದು ಈ ದೇಶದ ಒಂದು ವೈಶಿಷ್ಟ್ಯವೇ ಆಗಿದೆ. ಕುಟುಂಬದವರೆಲ್ಲರೂ ಒಟ್ಟಾಗಿ ಕಲೆತು ದೇವರ ಪೂಜೆ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಕ್ಕು ನಲಿದು ಉಂಡು ಉಟ್ಟು ಸಂತೋಷ ಪಡುವುದನ್ನೇ ಹಬ್ಬ ಎನ್ನುತ್ತೇವೆ. ನಮ್ಮ ಸಂಸ್ಕೃತಿಗೆ ತಕ್ಕಂತೆ ನಮ್ಮ ಹಬ್ಬಗಳನ್ನು ಭಗವಂತನ ಪ್ರೀತ್ಯರ್ಥವಾಗಿ ಅವನ ಹೆಗ್ಗಳಿಕೆಯನ್ನು ಕೊಂಡಾಡುವ ನೆಪಗಳಾಗಿ ಆಚರಿಸುವುದು ಹಿಂದಿನಿಂದಲೂ ಬಂದ ಸಂಪ್ರದಾಯ. ಈ ಹಬ್ಬಗಳ ಆಚರಣೆ ಧಾರ್ಮಿಕ ಭಾವನೆಯನ್ನು ಬಿತ್ತಿ ಬೆಳೆಸುವುದೇ ಅಲ್ಲದೆ ಜೀವನ ಧರ್ಮಗಳನ್ನು ಬೋಧಿಸುವುದೂ ಆಗಿದೆ. ಸಂಯಮ, ಸದಾಚಾರ, ಸದ್ವಿನಿಯೋಗ, ಸದ್ಭಾವನೆ, ಸಡಗರ, ಸಂಭ್ರಮ, ಶಾಂತಿ, ಸಮಾಧಾನ, ಸಾಮಾಜಿಕ ಪ್ರಜ್ಞೆ, ಸಹಬಾಳ್ವೆ ಇತ್ಯಾದಿ ಸದ್ಗುಣಗಳ ಸಂಗಮವೇ ಆದ ಈ ಹಬ್ಬಗಳು ಜೀವನಕ್ಕೆ ದಾರಿದೀಪಗಳಾಗಿವೆ.
ನಮ್ಮ ಹಿರಿಯರು ಒಂದೊಂದು ಹಬ್ಬದ ಆಚರಣೆಯನ್ನು ಒಂದೊಂದು ಬಗೆಯಾಗಿ ಆಚರಿಸುವ ಸಂಪ್ರದಾಯವನ್ನು ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ಈ ಹಬ್ಬಗಳ ಅವುಗಳ ಆಚರಣೆ, ಅಡಿಗೆ ವಿಧಿ ವಿಧಾನಗಳನ್ನು ಆಯಾಯ ರೀತಿಯಲ್ಲಿ ಆಚರಿಸುವುದರಿಂದ ನಿತ್ಯ ನೂತನವಾಗಿಯೇ ಉಳಿದಿವೆ. ಪ್ರಕೃತ ಜ್ಯೋತಿರ್ಭೀಮೇಶ್ವರ ವ್ರತಾಚರಣೆಯ ಕ್ರಮವೆಂದರೆ, ಸರ್ವತೋಮುಖನೂ ಸದಾ ಜಾಗೃತನೂ ಆದ ಭಗವಂತನನ್ನು ಜ್ಯೋತಿ ರೂಪದಲ್ಲಿಯೇ ಆರಾಧಿಸುವುದು ಈ ಹಬ್ಬದ ವಿಶೇಷ. ಎರಡು ದೀಪಸ್ತಂಭಗಳಿಗೆ ಹಸಿ ದಾರದಲ್ಲಿ ಅರಿಶಿನದ ಕೊನೆಯನ್ನು ಕಟ್ಟಿ ಅಕ್ಕಿ ಹಾಸಿ ಅದರ ಮೇಲಿಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಸಂಪ್ರದಾಯದಂತೆ ಗಣಪತಿ ಪ್ರಾರ್ಥನೆಯೊಂದಿಗೆ ವ್ರತವನ್ನು ಆಚರಿಸಬೇಕು. ಓಂ ಶ್ರೀ ಜ್ಯೋತಿರ್ಭೀಮೇಶ್ವರ ದೇವತಾ ಪ್ರೀತ್ಯರ್ಥಂ ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ.
ಕಲ್ಲಿನ ಗುಡಿಯಲ್ಲಿ ಕಲ್ಲು ಕಂಬಗಳಲ್ಲಿ ಕಲ್ಲಾಗಿ ನಿಂದಿಹೆಯ ಕಲ್ಲೇಶ. ಕಲ್ಲಿನ ಗುಡಿಯಲ್ಲಿ ಕಲ್ಲು ಕಂಬಗಳಲ್ಲಿ ಕಲ್ಲಾಗಿ ನಿಂದಿಹೆಯ ಕಲ್ಲೇಶ. ಕಲ್ಲು ಕಲ್ಲಂದೇ ಜನರೆಲ್ಲ ಬೆಳಲು, ಕಲ್ಲಿಂದ ಮೆಲ್ಲನೆ ಬಾರೋ ಮಲ್ಲೇಶ, ಕಲ್ಲಿಂದ ಮೆಲ್ಲನೆ ಬಾರೋ ಮಲ್ಲೇಶ. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಸುಮಗಳ, ನಿಲ್ಲು ನಿಲ್ಲೆಂದು ನಿನ್ನ ಶಿರದ ಮ್ಯಾಲಿಡಲು. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಸುಮಗಳ, ನಿಲ್ಲು ನಿಲ್ಲೆಂದು ನಿನ್ನ ಶಿರದ ಮ್ಯಾಲಿಡಲು. ಒಲ್ಲೆ ಒಲ್ಲೆ ನಾನೆಂದು ನೀನದ ದುಡೆ, ಬಿಲ್ಲಾಗಿ ಬಗ್ಗಿ ಕರ ಮುಗಿಯುವರೋ, ಬಿಲ್ಲಾಗಿ ಬಗ್ಗಿ ಕರ ಮುಗಿಯುವರೋ. ಕಲ್ಲು ಸಕ್ಕರೆ ಕಬ್ಬು ಹಣ್ಣು ಹಾಲನ್ನೆಲ್ಲ ಹಲ್ಲಿಲ್ಲದ ನಿನಗೆ ಎಡೆ ಇಕ್ಕುವರೋ. ಕಲ್ಲು ಸಕ್ಕರೆ ಹಣ್ಣು ಹಾಲನ್ನೆಲ್ಲ ಹಲ್ಲಿಲ್ಲದ ನಿನಗೆ ಎಡೆಯಿಕ್ಕುವರೋ, ಎಲ್ಲ ನಿನ್ನಯ ವರಪ್ರಾಸದವೆಂದು ಮೆಲ್ಲಲು ತಾವೇ ಮೊದಲಾಗುವರೋ, ಮೆಲ್ಲಲು ತಾವೇ ಮೊದಲಾಗುವರೋ.
ತಾನಿ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ ತಾನಂದನೋ ತಾನಿ ತಂದಾನೋ ತಾನಂದನೋ.
ಈಗ ಮಕ್ಕಳೆಲ್ಲ ಸೇರಿ ಜ್ಯೋತಿರ್ಭೀಮೇಶ್ವರನ ಪೂಜೆ ಮಾಡಿದ್ದಾರೆ. ಈ ಪೂಜೆ ಕುರಿತ ಅನೇಕ ವ್ರತ ಕಥೆಗಳು ಕೂಡ ನಮ್ಮಲ್ಲಿ ಇರೋದು ವಾಡಿಕೆ ಇದೆ. ಈ ಪೂಜೆ ಎಲ್ಲ ಆದಮೇಲೆ ಈ ಮಕ್ಕಳೆಲ್ಲ ಕೂತ್ಕೊಂಡು ಆ ಕತೆ ಕೂಡ ಕೇಳಬೇಕು. ಈ ಕತೆ ಸಾರಾಂಶ ಅಂತಂದರೆ, ಹಿಂದೆ ಒಬ್ಬ ರಾಜ ಇದ್ದ, ಅವನಿಗೆ ಮಕ್ಕಳಿರಲಿಲ್ಲ. ಅವನು ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ಆಗ ಈಶ್ವರ ಪ್ರತ್ಯಕ್ಷವಾಗಿ, ನಿನಗೆ ಮಕ್ಕಳ ಫಲ ಇಲ್ಲ, ಆದರೂ ಕೂಡ ಹದಿನಾರು ವರ್ಷದ ಒಬ್ಬ ಸುಪುತ್ರನನ್ನು ಕೊಡ್ತೀನಿ, ಇಲ್ಲದೆ ಹೋದರೆ ದೀರ್ಘಾಯುಸ್ಸಿದ್ದ ಇರೋ ಒಬ್ಬ ಹುಚ್ಚನನ್ನು ಕೊಡ್ತೀನಿ, ಯಾರೊಂದು ಬೇಕು ನಿನಗೆ ಅಂತ ಕೇಳ್ತಾನೆ. ಅವರಿಬ್ಬರೂ ನಮಗೆ ಸುಪುತ್ರನೇ ಸಾಕು ಅಂತ ಹೇಳಿ ಬರ್ತಾರೆ. ಅವನು ಹೀಗೆ ಸುಪುತ್ರನಾಗಿ ಹುಟ್ಟಿದಾಗ ಒಂದು ದಿವಸ ಹದಿನಾರು ವರ್ಷ ಇರೋವಾಗ ಅವನು ಒಂದು ಬಣ್ಣದ ಹುಲಿಯನ್ನು ನೋಡಿ ಪ್ರಾಣ ಬಿಟ್ಟುಬಿಡ್ತಾನೆ. ರಾಜ ರಾಣಿಯರಿಗೆ ಅವನಿಗೆ ಒಂದು ಮದುವೆ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಊರಿಗೆಲ್ಲನೂ ಡಂಗೂರ ಸಾರಿಸ್ತಾರೆ, ನಿಮಗೆ ಬೇಕಾದಷ್ಟು ಹೊನ್ನು ಕೊಡ್ತೀವಿ, ಯಾರಾದರೂ ಈ ಶವಕ್ಕೆ ಹೆಣ್ಣು ಕೊಡಿ ಅಂತ. ಯಾರೂ ಕೊಡೋದಿಲ್ಲ. ಆಗ ಒಬ್ಬ ಬಡಬ್ಬ ಬ್ರಾಹ್ಮಣನ ಮನೆಯಲ್ಲಿ ಒಂದು ಚಿಕ್ಕ ಹುಡುಗಿ ಇರುತ್ತೆ, ಅದನ್ನು ಅಣ್ಣ ಅತ್ತಿಗೆ ಜೊತೆಯಲ್ಲಿ ಬಿಟ್ಬಿಟ್ಟು ಹೊರಟೋಗಿರ್ತಾರೆ. ಆ ಅಣ್ಣ ಅತ್ತಿಗೆ ಮಾತಾಡಿಬಿಟ್ಟು ಇವಳಿಗೆ ಶವಕ್ಕೆ ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಇವಳನ್ನ ಸ್ಮಶಾನಕ್ಕೆ ಕರ್ಕೊಂಡು ಹೊರಟೋಗ್ತಾರೆ. ಆವಾಗ ಸಹಗಮನದ ಪದ್ಧತಿ ಇದ್ದ ಕಾಲ. ಆ ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಸ್ಮಶಾನಕ್ಕೆ ಹೋಗೋ ಹೊತ್ತಿಗೆ ತುಂಬ ಮಳೆ ಜೋರಾಗಿ ಬಂದಾಗ ಅಗ್ನಿಸ್ಪರ್ಶ ಆಗೋದಿಲ್ಲ. ಇಲ್ಲಿ ನಿನ್ನ ಗಡ್ಡ ನೀನು ಕಾಯ್ಕೊಂಡಿರಮ್ಮ, ನಾವು ನಾಳೆ ಬಂದು ಅಗ್ನಿಸ್ಪರ್ಶ ಮಾಡ್ತೀವಿ ಅಂತ ಹೊರಟೋಗ್ತಾರೆ. ಇವಳಿಗೆ ಪಾಪ ಆ ಭಯಂಕರ ಕತ್ಲೆಯಲ್ಲಿ ಏನು ಗೊತ್ತಾಗದೆ ಗೊಳೋ ಅಂತ ಅಳುತ್ತಾಳೆ. ಹಾಗೆ ಅಲ್ಲಿ ತನ್ನ ಆಟದ ಒಂದು ಭಾವನೆಯಲ್ಲಿ ದೇವ್ರನ್ನ ಸ್ಮರಿಸ್ತಾಳೆ. ಒಂದು ಮಣ್ಣಿನಲ್ಲಿ ಕಂಬ ಮಾಡಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಳೆ. ಪಾರ್ವತಿ ಪರಮೇಶ್ವರರು ಬ ಜಗತ್ತಿಗೆಲ್ಲ ತಾಯಿ ತಂದೆ ಅನ್ನೋ ಒಂದು ಮಾತಿದೆ. ಹಾಗೆ ಇವಳ ಅಳು ಧ್ವನಿಯನ್ನು ಕೇಳಿ ಈಶ್ವರ ಬಂದು ಅವನನ್ನು ಬದುಕಿಸ್ತಾನೆ. ಹೀಗೆ ಅವನಿಗೆ ಆ ತಾಯಿ ತಂದೆಗೆ ಮಕ್ಕಳ ಫಲ ಇರಲಿಲ್ಲ. ಆದರೆ ನಮ್ಮಲ್ಲಿ ಒಂದು ಗಾದೆ ಹೇಳೋದುಂಟು, ಪುರುಷನ ಭಾಗ್ಯಕ್ಕೆಲ್ಲ ನಾರಿ ಪುಣ್ಯವೇ ಕಾರಣ ಅಂತ. ಹಾಗೆ ಈ ಹುಡುಗಿಯ ಪುಣ್ಯದಿಂದ ಇವಳು ಮಾಡಿದ ಒಂದು ಬಾಲಿಶ ಭಕ್ತಿಯ ಒಂದು ಪೂಜೆಯ ಫಲದಿಂದ ಆ ದೇವರು ಪ್ರತ್ಯಕ್ಷನಾಗಿ ಇವಳಿಗೆ ಆ ಗಂಡನ ಕಡು ಕೊಡ್ತಾನೆ. ಆವಾಗ ಅವನು ಆ ರಾಜ್ಯಕ್ಕೆ ಅಧಿಕಾರಿಯೂ ಆಗ್ತಾನೆ, ಅವಳು ಸುಖವಾಗಿರ್ತಾಳೆ ಅನ್ನೋದು ಈ ಕಥೆಗಳ ಸಾರಾಂಶ. ಹೀಗೆ ಈ ವ್ರತ ಮಾಡಿದಾಗ ಚಿಕ್ಕ ಮಕ್ಕಳು ಮಾಡಿದ್ರೆ ಅವರಿಗೆ ಒಳ್ಳೆಯ ಗಂಡ, ಆಯುಷ್ಮಂತನಾದ ಗಂಡ ಸಿಗ್ತಾನೆ ಅನ್ನೋದು ಒಂದು. ದ ಮದುವೆ ಆದ ಹುಡುಗರು ಕೂಡ ಒಂಬತ್ತು ವರ್ಷ ಈ ವ್ರತ ಮಾಡಿ ಒಂಬತ್ತು ಕರಿಗಡುಬನ್ನು ದಾನ ಕೊಟ್ಟು ಕೊನೆಯಲ್ಲಿ ವರ್ಷದಲ್ಲಿ ಒಂದು ದೀಪ ದಾನವನ್ನು ಮಾಡಿದರೆ ಈ ವ್ರತ ಸಾಂಗವಾಗತ್ತೆ ಅಂತ ಅನ್ನೋ ಒಂದು ಮಾತು ಕೂಡ ಇದೆ. ಹೀಗೆ ಹೆಣ್ಣು ಮಕ್ಕಳು ಈಶ್ವರನನ್ನು ಕುರಿತು ಪೂಜೆ ಮಾಡುವ ಈ ವ್ರತವನ್ನು ಪತಿ ಸಂಜೀವನಿ ವ್ರತ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದರೆ ಆ ಹುಡುಗಿ ಮಾಡಿದ್ರಿಂದ ಅವಳಿಗೆ ಪತಿ ದೊರಕಿದ. ಹಾಗೆಯೇ ಎಲ್ಲ ಹೆಣ್ಣು ಮಕ್ಕಳಿಗೂ ಗಂಡನ ಆಯುಸ್ಸು ಆರೋಗ್ಯ ವೃದ್ಧಿಯಾಗಲಿ ಅನ್ನೋ ಒಂದು ಕಾರಣದಿಂದ ಈ ವ್ರತವನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಕುರಿತ ಒಂದು ಹಾಡು ಕೂಡ ನಮ್ಮ ಜಾನಪದ ಭಂಡಾರದಲ್ಲಿ ಅಡಗಿದೆ. ಅದು ಕೂಡ ಸಾಂಗತ್ಯ ಧಾಟಿಯಲ್ಲಿ ನಮಗೆ ಲಭ್ಯ ಇದೆ. ಇವಾಗ ಈ ಮಕ್ಕಳು ಕೂಡ ಆ ಕಥೆಯನ್ನು ಕೇಳಬಹುದು.
ಪೃಥ್ವಿಗೀಶ್ವರನೊಬ್ಬ ಸುತರಿಲ್ಲದೆ ಇರಲು ಅತಿಶಯದಿಂದಲೇ ಆಲೋಚಿಸಿ ಸುತರನು ಪಡೆಯಬೇಕೆನ್ನುತ್ತ ಸಂಭ್ರಮದಿಂದ ಸತಿ ಸಹಿತ ಹೊರ ಹೊರಟ ತಾಪೋವನಕ್ಕೆ. ಆತನ ಭಕ್ತಿ ಭಾವಕ್ಕೆ ಮೆಚ್ಚಿ ಗಿರಿಜಾ ಸಮೇತನಾಗೆ ಶಿವ ಕೇಳಿದನು. ಭೀತಿ ಬೇಡವ ಕಂದ ಬೇಡಿದ ವರವಿ ವೇದ ತಾನಿ ಕರುಣಿಸು ತನಯಾರನು. ಎಪ್ಪತ್ತು ವರುಷದ ಹುಚ್ಚನ ಕೊಡುವೇನು ಒಪ್ಪಿತೀರಾದರೆ ಮನದೊಳಗೆ. ಅಲ್ಪಾಯುಷನಾದ ಅಧಿಕ ಸಂಪನ್ನನ ಪುತ್ರನ ಕೊಡುವೇನು ಸೆರಗ ಒಡ್ಡು. ಆ ಮಾತ ಕೇಳುತ್ತಾ ತಾವಾಗ ಯೋಚಿಸಿ ಬೇಡಿಕೊಂಡರೆ ಬೇಗ ಕಿರಿಯವನ. ಫಾಲಾಲೋಚನ ಶಿವ ಕರುಣಿಸೆಂದನು ತಾಲೆ ರಾಣಿ ಸಹಿತ ಬಂದಳ್ ಅರಮನೆಗೆ. ಆಗಲೇ ನೌಮಾಸ ತುಂಬಿತು ರಾಯನ ರಾಣಿ ತ ಪಡದಾಳೆ ಬಾಲಕನ. ಬೇಗ ದಿಂಚರರು ಓಸಿಗೆಯ ಭಿನ್ನೈಸಲು ನಾನಾ ಬಣ್ಣವದಿತ್ತು ಮನ್ನಿಸಿದ. ನಾಮಕರ್ಣ ಜಾತ ಕರ್ಮವನೇ ಮಾಡಿ ಬಾಲ ತೋಡಿಗೆ ಬಂಗಾರ ಬಿಟ್ಟು ಕೂಡೆ ಮುಂಜಿಯ ಮಾಡಿ ಸಕಲ ವಿದ್ಯವ ಕಲಿಸಿ ಆಡಿಸುತ್ತಿದ್ದರು ಬಾಲಕನ. ಒಂದು ದಿವಸ ಬಾಲಕರ ಸಂದಣಿಯಲ್ಲಿ ಮಂದಿರವನೆ ಬಿಟ್ಟು ಗರುಡಿಯಲ್ಲಿ ಕುಂದಾದ ಚಿತ್ತಾರದ ಪೂಲಿಯನೆ ಕಂಡು ಕಂದಾತ ಮೂರ್ಛೆ ಎನಗೈದನು.
ಆ ಮಾತ ಕೇಳುತ್ತಾ ತಾಯಿ ತಂದೆಯು ಬಂದು ಆಳಿ ಮುಳುಗಿ ಅತಿ ಕ್ಲೇಶದಿಂದ ಬಾಲಾಗೆ ಮದುವೆಯ ಮಾಡಿ ನೋಡೆವೆಂದು ಸಾರಿಸಿದರು ತಮ್ಮ ಪಾಳ್ಯಾಯಕ್ಕೆ. ಕೋಲಿನ ತುದಿಯಲ್ಲಿ ನೂರು ಸಾವಿರ ಹೊನ್ನು ರಾಯತ ಕಟ್ಟಿಸಿ ಸಾರಿಸಿದ. ಸತ್ತ ಶವಕ್ಕೆ ಹೆಣ್ಣ ಕೊಡುವೋರಾರಿಲ್ಲವೆಂದು ಸೋದರ ಕೊಟ್ಟನು ಕನ್ನಿಕೆಯ. ಆಗ ಬಾಲಕಿಯನ್ನು ಧಾರೆಯ ಎರೆದಾರು ಬೇಗ ರಥದ ಮೇಲೆ ಕುಳ್ಳಿರಿಸಿ ಗಂಗೆಯ ತಡಿಗಾಗಿ ಬರುತ್ತೀರೆ ಬಿರುಗಾಳಿ ಬಂದಿತು ಸಿಡಿಲು ಮಿಂಚಿನ ರಾಭಾಸ. ಕಾರೆಂಬೋ ಕತ್ತಲೆ ಭೋರೆಂಬೋ ಮಳೆ ಹುಯಿಲು ಆರಣ್ಯದೊಳಗವರ ಇರಿಸಿದರು. ನಾರಿ ನಿನ್ನರಸನ್ನ ಕಾಯ್ದುಕೊಂಡಿರು ಎಂದು ಭೋರನೆ ಅಲ್ಲಿಂದ ತೆರಳಿದರು. ರಾಯನ ಮಗಳು ಭೂಪಾಲನ ಕಿರುತಂಗಿ ನೀರು ದಡೆಯಲ್ಲಿ ಕುಳಿತಿರಲು ಗೌಗಾಳ ಗೋವನ್ನು ಹೊಡಕೊಂಡು ಬರುತ್ತೀರೆ ಇದೇನು ಚೋದ್ಯವೆಂದು ಕೇಳಿದಳು. ನಾವೊಂದು ನೋಹಿನು ನೊಯ್ವೆ ಗೌಗಳ ರಾಯ, ನೀನೊಂದು ಕ್ಷಣವಿಲ್ಲಿ ನಿಲ್ಲಬೇಕು. ನಾರು ಬತ್ತಿಯನ್ನಾಕಿ ನೀರು ಎಣ್ಣೆಯ ಬಿಟ್ಟು ತಾನಾಗ ನೋಹಿನು ನೂತಾಳಕ್ಕೆ. ಹಿಂದಕ್ಕೆ ಕಾಲಾದಿವಿಗೆ ನೋಹಿ ಮಾಡಿದ್ದೆ ಭಂಡಾರವ ತಮ್ಮ ಒಡೆದಿದ್ದನು. ಇಂದು ಭಂಡಾರವ ಒಡೆವೋರ್ಯಾರಿಲ್ಲವೆಂದು ಕಂಬನಿ ತುಂಬಿದಳ್ ಅರಳು ಗಣ್ಣ. ಪಾರ್ವತಿ ಪರಮೇಶ್ವರರಲ್ಲಿ ಬರುತ್ತೀರೆ ಗೊಳೆಂಬೋ ಧ್ವನಿ ಕೇಳುತ್ತೀರೆ, ಇದೇನು ಚೋದ್ಯವೆಂದು ಪಾರ್ವತಿ ಕೇಳಲು ಯಾವಾಗಲೂ ನೀನು ಹೀಗೆ ಎಂದ. ಊರೊಳಗಿರುವಂತ ಪ್ರಾಣಿಗಳೆಲ್ಲರ ನಾವಲ್ಲದೆ ಇನ್ನು ಸಲಹೋರುಂಟೆ, ಹೋಗಿ ನೋಡಿ ಬಾಹುದು ಉಚಿತವು ಎಂದು ಪ್ರಾಣಕಿ ಹೇಳಿದಳ್ ವಲ್ಲಭಗೆ. ನಂದಿಯ ನೇರ್ಕೊಂಡು ಕೆಂಜಡೆಯ ಸವರ್ಕೊಂಡು ಕಮಂಡಲ ದುದುಕಾವ ತೆಗೆದುಕೊಂಡು ತಂದು ಕಮಂಡಲ ದುದುಕಾವ ತೊಳೆಯಲು ಕಂದಾತ ಮೂರ್ಛೆ ತಿಳಿದೆದ್ದನು.
ಭಂಡಾರವ ಒಡದಾನು ಘನಚಂದ್ರಶೇಖರ ನಂದಿಗೆ ಅಕ್ಕಿಯ ಇರಿಸಿದರು. ರಂಭೆ ಪಾರ್ವತ ದೇವಿ ಬಾಗಿನ ತಕ್ಕೊಂಡು ಚಂದದಿಂದಲೇ ಹಾಡಿ ಹರಸಿದಳು. ಜಯ ಜಯ ಇಂದ್ರಾಣಿ ಜಯ ಜಯ ರುದ್ರಾಣಿ ಜಯ ಜಯ ಸರ್ವೇಶ್ವರ ನಾರಾಣಿ ಜಯ ಜಯ ಜಯವೆಂದು ಮಹಿಮೆಯ ಪಾಡಲು ಜಯವೆಂದಾರತಿಗಳ ಬೆಳಗಿದರು. ಅಡವಿ ಪಟ್ಟಣವಾಗಿ ಗಿಡತರು ಲತೆಯಾಗಿ ಮೃಡನು ಪಾರ್ವತಿ ಬಂದು ಕಥೆಯ ಹೇಳೇ. ಅಡವಿಲಿ ಪತಿವ್ರತನೋ ಹೀನು ತದ್ದು ಹರಿದೀತು ವ್ರತ ಭೂಮಿ ಮೇಲೆ, ಹರಿದೀತು ವ್ರತ ಭೂಮಿ ಮೇಲೆ, ಹರಿದೀತು ವ್ರತ ಭೂಮಿ ಮೇಲೆ, ಹರಿದೀತು ವ್ರತ ಭೂಮಿ ಮೇಲೆ, ಹರಿದೀತು ವ್ರತ ಭೂಮಿ ಮೇಲೆ.
ಹೃದಯದಲ್ಲಿ ವಾಸನಿಗೆ ದೊರೆತ ನಿವಾರಣೆಗೆ ಮದಾಷ್ಟಾಳಿದವಗೆ ಮಹದೇವಗೆ. ಹೃದಯದಲ್ಲಿ ವಾಸನಿಗೆ ದೊರೆತ ನಿವಾರಣೆಗೆ ಮದಾಷ್ಟಾಳಿದವಗೆ ಮಹದೇವಗೆ. ಪದವಾಕ್ಯದಾತನಿಗೆ ಪಾಶಧರ ಸೂತ್ರನಿಗೆ ಮಧುರ ವಚನದ ಜಲ್ವ ಭೀಮೇಶಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪಾಪ ನಿರ್ಲೇಪನಿಗೆ ಪ್ರಣವ ಸ್ವರೂಪನಿಗೆ ತಾಪತ್ರ ಲೋಭನಿಗೆ ಜಗಜ್ವಾಲೆಗೆ. ಪಾಪ ನಿರ್ಲೇಪನಿಗೆ ಪ್ರಣವ ಸ್ವರೂಪನಿಗೆ ತಾಪತ್ರ ಲೋಭನಿಗೆ ಜಗಜ್ವಾಲೆಗೆ. ಶಾಪ ನಿಶಾಪನಿಗೆ ಶಬರೈಕ ದೀಪನಿಗೆ ಶ್ರೀ ಪರಮಾತ್ಮ ಶಿವ ಭೀಮೇಶಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಓಂಕಾರ ರೂಪನಿಗೆ ವೈಭವ ಚರಿತ್ರನಿಗೆ ಓಂಕಾರ ಗಾತ್ರನಿಗೆ ಕೃತನೇತ್ರಗೆ. ಪಂಕಜ ಪವಿತ್ರನಿಗೆ ಪಾಶುಧರ ಸೂತ್ರನಿಗೆ ಶಂಕರಗೆ ಸರ್ವ ಅಭಯಂಕರನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಅಜ್ಜಮ್ಮ, ಈ ಹಬ್ಬಕ್ಕೆ ಭೀಮ್ನ ಅಮಾವಾಸ್ಯೆ ಅಂತ ಯಾಕೆ ಹೆಸರು ಬಂತು?
ಈ ದಿನ ಆಷಾಢ ಬಹುಳ ಅಮಾವಾಸ್ಯೆ ದಿವಸ, ಈ ಭೀಕರ ಅಮಾವಾಸ್ಯೆ ಅಂತನ್ನೋದು ಬಹಳ ಮಳೆಗಾಲವಾದ್ರಿಂದ ಕಾರೆಂಬೋ ಕತ್ತಾಲು ಬೋರೆಂಬೋ ಮಳೆ ಹುಯಿಲು ಅಂತ ಅದು ಈ ಕಥೆಯಲ್ಲಿ ಬರುತ್ತೆ. ಅದು ಒಂದು ಪುಟ್ಟ ಹುಡುಗಿ ಪಾಲ್ಗಂತೂ ಇದು ಭಯಂಕರವಾದ ಅಮಾವಾಸ್ಯೆ ಆಗ್ಬಿಡ್ತು. ಅದಕ್ಕೋಸ್ಕರ ಇದಕ್ಕೆ ಭೀಮನ ಅಮಾವಾಸ್ಯೆ ಹಬ್ಬ ಅಂತ ಹೆಸರಾಗಿದೆ ಕಣಮ್ಮ.
ಅಲ್ಲ ಅಜ್ಜಮ್ಮ, ಭೀಮನವಾಸೆ ಹಬ್ಬ ಯಾತಕ್ಕೆ ಮಾಡಬೇಕು?
ಹಿಂದೆ ತುಂಬ ಬಾಲ್ಯ ವಿವಾಹಗಳೇ ಆಗ್ತಾ ಇದ್ದ ಕಾಲ. ಪಾಪ ತೀರಾ ಒಂದು ಐದಾರು ವರ್ಷದ ಹುಡುಗಿನ ಇಂತಹ ಅಮಾವಾಸ್ಯೆ ಕತ್ತಲಿನಲ್ಲಿ, ಅದು ಮಳೆ ಬೋರಂತ ಹೊರಡ್ತಿರುವಾಗ ಬರ್ತಿರೋವಾಗ ಎಲ್ಲರೂ ಬಿಟ್ಟು ಹೊರಟೋಗ್ಬಿಟ್ರೆ ಅವಳು ಏನು ಮಾಡಬೇಕು? ಅದು ಅನಾಥೋ ದೈವ ರಕ್ಷಕ ಅಂತ ಹೇಳ್ತಾರಲ್ಲ, ಹಾಗೆ ಯಾರೂ ನನಗೆ ಸಹಾಯ ಮಾಡೋರಿಲ್ಲ ಅಂತ ಹೇಳ್ಬಿಟ್ಟು ಅವಳು ಆ ಈಶ್ವರನ ನಾನು ಪ್ರಾರ್ಥನೆ ಮಾಡಿ ಪಾಪ ಆ ಬಾಲಿಶ ಭಕ್ತಿಯಲ್ಲೇ ಒಂದು ಪೂಜೆ ಮಾಡ್ತಾಳೆ. ಆ ಅವಳ ಬ ಪೂಜೆ ಮಾಡಿಬಿಟ್ಟು ಆವಾಗ ನನ್ಗೆ ಯಾರೂ ದಿಕ್ಕಿಲ್ಲ ಅಂತ ಅಳ್ತವ ಗೋಳೆಂಬೋದನ್ನು ಕೇಳುತ್ತೀರಿ ಅಂತ ಕಥೆಯಲ್ಲಿ ಬರುತ್ತೆ. ಅವಳ ಆ ಅಳುವಿನ ಧ್ವನಿಯನ್ನು ಕೇಳಿ ಈಶ್ವರ ಪ್ರತ್ಯಕ್ಷನಾಗಿ ಬಂದು ಅವಳನ್ನ ಗಂಡನ್ನ ಬದುಕಿಸ್ತಾನೆ. ಹಾಗೇನೆ ಹೆಣ್ಣು ಮಕ್ಕಳಿಗೆ ಗಂಡ ಅಂತನ್ನೋದು ಬಹಳ ದೊಡ್ಡ ವಸ್ತು ಅಲ್ವಾ? ಅದಕ್ಕೋಸ್ಕರ ಹೆಣ್ಣು ಮಕ್ಕಳೆಲ್ಲ ಅವರ ಗಂಡನ ಆಯುಸ್ಸು ವೃದ್ಧಿಗಾಗಿ ಪೂಜೆ ಮಾಡಲಿ ಅಂತ ನಾವು ಅವಳು ಮಾಡಿದ್ದ ಥರದಲ್ಲೇ ಆ ಪತಿವ್ರತೆ ಮಾಡಿದ್ಲಲ್ಲ, ಅವಳ ಜ್ಞಾಪಕಾರ್ಥವಾಗಿ ಅವಳ ಹಾಗೆ ಗಂಡ ಒಳ್ಳೆ ಗಂಡ ಎಲ್ಲರಿಗೂ ಸಿಕ್ಕಲಿ ಅನ್ನೋದ್ರಿಂದ ನಾವು ಹೆಣ್ಮಕ್ಕಳಿಗೆ ಈ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ.
ಎಲ್ಲರೂ ಈ ಹಬ್ಬನ ಗಂಡನ ಪೂಜೆ ಅಂತ ಹೇಳ್ತಾರಲ್ಲ, ನಮಗಿನ್ನ ಮದುವೆನೇ ಆಗಿಲ್ಲ, ನಾವ್ಯಾಕೆ ಈ ಪೂಜೆ ಮಾಡ್ತಿದ್ದೀವಿ? ಮದುವೆ ಆದವರು ಈ ಪೂಜೆನ ಅವ್ರ ಗಂಡನಿಗೆ ಮಾಡ್ತಾರಾ?
ಇದನ್ನು ಸುಮ್ಮನೆ ಎಲ್ಲರೂ ಗಂಡನ ಪೂಜೆ ಗಂಡನ ಪೂಜೆ ಅಂತ ಅದೇನೋ ಒಂಥರ ಅಭ್ಯಾಸ ಮಾಡ್ಕೊಂಡು ಬಂದ್ಬಿಟ್ಟಿರೋದ್ರಿಂದ ಅವಳು ಗಂಡನಿಗೋಸ್ಕರ ಪೂಜೆ ಮಾಡಿದ್ಲು, ಆ ಗಂಡ ದೊರಕದ ಅವಳಿಗೆ. ಅದನ್ನು ಗಂಡನ ಪೂಜೆ ಗಂಡನ ಪೂಜೆ ಅಂತ ಏನೋ ಒಂದು ಚಾಲ್ತಿಯಲ್ಲಿ ಬಂದ್ಬಿಟ್ಟಿದೆ ಹೊರಡಷ್ಟೇ. ಆದರೆ ಗ ಮದುವೆ ಆದವರು ಕೂಡ ಗಂಡನ ಕೂರಿಸಿ ಏನು ಪೂಜೆ ಮಾಡೋದಿಲ್ಲ. ಅವರು ಕೂಡ ಗಂಡನ ಆಯುಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಇದನ್ನು ಮಾಡೋದು. ಮಕ್ಕಳು ಗಂಡ ಸಿಕ್ಕಬೇಕು ಅಂತಲೇ ಚಿಕ್ಕ ಚಿಕ್ಕ ಮಕ್ಕಳು ಮಾಡೋದು. ಪೂಜೆಗೆ ತಕ್ಕಂಡ ಪುಣ್ಯಕ್ಕೆ ತಕ್ಕ ಮಕ್ಕಳು ಅಂತ ಗಾದೆ ಇದೆಯಲ್ಲ, ಚೆನ್ನಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆಯುಸ್ಸು ಆರೋಗ್ಯ ಒಳ್ಳೆ ಗಂಡ ಸಿಗ್ತಾನೆ ಅಂತನ್ನೋ ಒಂದು ನಂಬಿಕೆಯಿಂದ ಎಲ್ಲರನ್ನೂ ಪೂಜೆ ಎಲ್ಲರೂ ಪೂಜೆ ಮಾಡಬೇಕು ಹೆಣ್ಮಕ್ಳು. ಅವರು ಗಂಡನಿಗೆ ಏನು ಮದುವೆ ಆದವರು ಪೂಜೆ ಮಾಡೋದಿಲ್ಲ. ಯಾಕೆಂದರೆ ಗಂಡ ಹೆಂಡ್ತಿರು ಸ್ನೇಹ ಸಂಬಂಧವೇ ಹೊರತು ಗಂಡ ಹೆಚ್ಚು ಹೆಂಡತಿ ಕಮ್ಮಿ ಅನ್ನೋದೇನಿಲ್ಲ. ಅವನು ಅವಳೇನಾದರೂ ಗಂಡನ ಪೂಜೆ ಮಾಡಿದ್ರೆ ಅವನು ಹೆಂಡತಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಗಂಡ ಹೆಂಡ್ತಿರು ಸಮ ಸಮ ಆದ್ರಿಂದ ಅವ್ರ ಪ್ರೀತಿ ಗೌರವವಾಗಿರ್ಬೇಕೆ ಹೊರತು ಪೂಜೆ ಮಾಡೋದು ಹೆಚ್ಚು ಕಮ್ಮಿ ಅನ್ನೋ ಭಾವನೆ ಇಲ್ಲ ಕಣಮ್ಮ.
ಅಜ್ಜಮ್ಮ, ನಾವು ಈ ದಿವಸ ಎಲ್ಲರೂ ದಾರ ಕಟ್ಕೊತೀವಲ್ಲ, ಅದು ಯಾತಕ್ಕೆ ಕಟ್ಕೊಳ್ಳೋದು?
ಒಂದು ರಾ ಯಾವ ಪೂಜೆ ಆಗಲಿ, ವ್ರತ ಆಗಲಿ, ಯಾವುದಾದ್ರೂ ಒಂದು ಶಾಸ್ತ್ರವಾಗಲಿ, ಏನು ಮಾಡಬೇಕಾದ್ರೂ ಕೂಡ ಅದಕ್ಕೆ ಸರಿಯಾದ ಒಂದು ವಿಧಿ ನಿಯಮ ಇರಬೇಕು. ಸುಮ್ಮನೆ ಏನೇನೋ ಮಾಡಿದ್ರೆ ಅರ್ಥವಾಗಿರೋದಿಲ್ಲ. ಅದರಿಂದ ಈಶ್ವರನ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಯಾಕೆ ಅಂತಂದರೆ ಎಲ್ಲರೂ ಒಂದೇ ಸಮವಾಗಿ ಒಂದು ಸಮೂಹ ಎಲ್ಲ ಮಾಡಬೇಕಾದ್ರೆ ಅದಕ್ಕೆ ಒಂದು ವಿಧಿ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಭೀಮೇಶ್ವರನಿಗೆ ಒಂಬತ್ತು ಲೆಕ್ಕ, ಗೌರಿಗೆ ಹದಿನಾರು ಲೆಕ್ಕ ಅಂತ ಹೇಳಿದ ಹಾಗೆ ನಮ್ಮ ಭೀಮೇಶ್ವರನಿಗೆ ಒಂಬತ್ತು ಸಂಖ್ಯೆನ ಹೇಳಿದ್ದಾರೆ. ಅದು ಪೂರ್ಣ ಸಂಖ್ಯೆ. ಅದನ್ನ ನಾವು ಏನು ಮಾಡ್ತೀವಿ ಅಂದರೆ ಈ ದಾರ ಕಟ್ಕೊಳ್ಳೋದಕ್ಕೋಸ್ಕರ ಆ ದಾರದಲ್ಲಿ ಒಂಬತ್ತು ಗಂಟು ಹಾಕಿರ್ತೀವಿ. ಆ ಒಂಬತ್ತು ಗಂಟನ್ನು ಈಶ್ವರನಿಗೆ ಪ್ರೀತಿಯಾಗಿ ಪೂಜೆ ಮಾಡ್ತಾರೆ. ಒಂದೊಂದು ಗಂಟಿಗೂ ಕೂಡ ಆ ಮಹೇಶ್ವರನ ನಾಮ ಹೇಳಿ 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 ಆ ಆ ಒಂದೊಂದು ಗಂಟಿಗೂ ದೇವರನ್ನ ಆವಾಹನೆ ಮಾಡಿ ಅಲ್ಲಿ ಹೇಳಿರೋದ್ರಿಂದ ಅವನ ಒಂದು ಶಕ್ತಿ ಆ ದಾರದಲ್ಲಿ ಬಂದಿರತ್ತೆ ಅಂತ ಅನ್ನೋ ಒಂದು ನಂಬಿಕೆ. ಆ ದಾರವನ್ನು ಅವ್ರ ಬಲ್ಗೈನಲ್ಲಿ ದೊಡ್ಡವ್ರ ಕೈಲಿಗೆ ಬಲ್ಗೈಗೆ ಕಟ್ಟಿಸ್ಕೊಳ್ಳೋದ್ರಿಂದ ಆ ಪೂಜೆ ಮಾಡಿದ ಫಲ ಅವರಿಗೆ ದಕ್ಕತ್ತೆ, ಅವ ಭಗವಂತನ ರಕ್ಷಣೆ ಅವರಿಗೆ ಇದೆ ಅನ್ನೋ ಒಂದು ನಂಬಿಕೆಯಿಂದ ಈ ಆಚರಣೆಯನ್ನು ಹಿರಿಯರು ತಂದಿದ್ದಾರೆ. ಅದನ್ನೇ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಇಲ್ಲಿ ಕೆಳಗೆ ಮಣ್ಣಿನ ಕಂಬ ಇಟ್ಟಿದಾರಲ್ಲ, ಅದು ಯಾತಕ್ಕೆ ಅಜ್ಜಮ್ಮ?
ಮೊದಲು ಕೂಡ ಎಷ್ಟೋ ವ್ರತಗಳು ಮಾಡ್ತಾ ಇದ್ರೋ ಏನೋ, ಆದರೆ ಈ ಹುಡುಗಿ ಈ ತರಹ ವ್ರತ ಮಾಡಿದ್ರಿಂದ ಇದಕ್ಕೆ ಒಂಥರ ಮಹತ್ವ ಆವಾಗದಿಂದ ಬಂದಿದೆ. ಇವಳು ಏನು ಮಾಡ್ತಾಳೆ, ಅಲ್ಲಿ ಅವಳಿಗೆ ಅರಣ್ಯದಲ್ಲಿ ಏನಿಲ್ಲ, ಮನೆ ಬಿಟ್ಕೊಂಡು ಬಿಟ್ಟಿದ್ದಾಳೆ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಅಂಥದ್ರಲ್ಲಿ ಅವಳು ಪೂಜೆ, ದೇವ್ರಿಗೆ ಪೂಜೆ ಮಾಡಬೇಕು ಅಂದರೆ ಮಕ್ಕಳಿಗೆ ಮನೇಲಿ ಮಾಡ್ತಾ ಇದ್ದಿದ್ದ ಪೂಜೆ ಪುರಸ್ಕಾರ ಎಲ್ಲ ಗೊತ್ತಿರುತ್ತೆ. ಆ ವಾತಾವರಣದಲ್ಲಿ ಬೆಳೆದ ಆ ಹುಡುಗಿ ಏನು ಮಾಡಲಿ, ನನಗೇನು ಇಲ್ವಲ್ಲ ಅಂತ ಅಂದ್ಕೊಂಡು ಬ ಮಕ್ಕಳ ಆಟ ಆಡೋ ಹಾಗೆ ಅಲ್ಲಿದ್ದ ಮಣ್ಣನ್ನೇ ತಗೊಂಡು ಒಂದು ದೀಪದ ಕಂಬದಾಗ ಮಾಡಿ ನಾರು ಬತ್ತಿಯನ್ನು ಹಾಕಿ ನೀರು ಎಣ್ಣೆಯ ಬಿಟ್ಟು ತಾನಾಗ ನೋಹಿನೂ ತಳಕೆ ಅಂತ ಈ ಕಥೆಲಿ ಬರುತ್ತೆ. ಅದು ಯಾ ಒಂದು ನಾರು ಕಡ್ಡಿನೇ ತಗೊಂಡು ಬಂದು ಬತ್ತಿ ಹಾಕಿಟ್ಲು, ನೀರನ್ನೇ ಹಾಕಿದ್ಲು, ಅದು ಉರಿತು ಅಂತ ಕಥೆಯಲ್ಲಿ ಏನು ಹೇಳಿಲ್ಲ. ಬಾಲಿಶ ಭಕ್ತಿಯಲ್ಲಿ ಮಕ್ಕಳು ಒಂದು ಕಲ್ಲು ಮಣ್ಣು ಇಟ್ಕೊಂಡು ದೇವ್ರ ಪೂಜೆ ಅಂತ ಹೇಳಿಬಿಟ್ಟು ಆಟ ಆಡೋ ಹಾಗೆ ಅವಳು ಆಟ ಆಡದ ಆಟ ಆಡ್ತಾಲೇ ದೇವ್ರನ್ನ ಪೂಜೆ ಮಾಡಿದ್ಲು. ಅವಳ ಬಾಲಿಶ ಭಕ್ತಿಗೆ ಭಗವಂತ ಮೆಚ್ಚಿ ಪ್ರತ್ಯಕ್ಷನಾದ ಅಂತ ಅನ್ನೋದು ಇಲ್ಲಿ ಸಾರಾಂಶ ಕಣಮ್ಮ. ಆ ಹುಡುಗಿ ಆ ಮಣ್ಣಿನಲ್ಲಿ ಸೊಡಲು ಮಾಡಿದ್ಲಲ್ಲ, ಅದರ ಸಾಂಕೇತಿಕವಾಗಿ ಕೆಲವರುಗಳ ಮನೆಯಲ್ಲಿ ಆ ಮಣ್ಣಿನ ಕಂಬದ ಹಾಗೆ ಮಾಡಿ ಇಟ್ಟು ಪೂಜೆ ಮಾಡ್ತಾರೆ. ಅದು ಎಲ್ಲರೂ ಮಾಡ್ತಾರೆ ಅಂತಿಲ್ಲ, ಅವರವ್ರ ಮನೆ ಪದ್ಧತಿ ಪ್ರಕಾರ ಕೆಲವರು ಮಾಡ್ತಾರೆ, ಕೆಲವರಿಲ್ಲ. ಆ ಮಾಡೋರು ಅವಳ ಜ್ಞಾಪಕಾರ್ಥವಾಗಿ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು.
ನಾವೆಲ್ಲ ಇಲ್ಲಿ ಗಂಡನಿಗಾಗಿ ಪೂಜೆ ಮಾಡ್ತೀವಿ, ಆದ್ರೆ ಗಂಡು ಮಕ್ಳು ಯಾಕೆ ಭಂಡಾರ ಹೊಡಿಬೇಕು ಅಜ್ಜಮ್ಮ?
ನಮ್ಮದು ಪುರುಷ ಪ್ರಧಾನವಾದ ಸಮಾಜ ಆದ್ರಿಂದ ಅವ್ರಿಗೆ ಯಾವಾಗಲೂ ಸ್ವಲ್ಪ ಜಂಬ ಇದ್ದೇ ಇರುತ್ತೆ ಗಂಡು ಮಕ್ಕಳಿಗೆ. ಆದರೆ ಆಗಿನ ಕಾಲದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಒಟ್ಟಿಗೆ ಬಂದು ಮನೇಲಿ ಬೆಳೀತಾ ಇದ್ರು. ಈ ಹಬ್ಬ ಹರಿದಿನ ಅಂತಂದರೆ ಸಂತೋಷವಾಗಿರೋ ಕಾಲ. ಅದು ಅಲ್ಲದೆ ಕುಟುಂಬ ಜೀವನಕ್ಕೆ ನಮ್ಮ ಸಂಸ್ಕೃತಿಲಿ ಬಹಳ ಒತ್ತು ಕೊಟ್ಟಿದ್ದಾರೆ. ಆದ್ದರಿಂದ ಅವರು ಇದರಲ್ಲಿ ಭಾಗವಹಿಸಲಿ ಅನ್ನೋ ಒಂದು ಕಾರಣಕ್ಕಾಗಿ ಆ ಗಂಡು ಮಕ್ಕಳು ಕೂಡ ಅವ್ರಿಗೊಂದು ಪಾತ್ರ ಇಲ್ಲಿ ಕೊಡಬೇಕು ಅಂತ ದೊಡ್ಡವ್ರದ್ದು ಒಂದು ಆಸೆ. ಅವ್ರಿಗೆ ಯಾವಾಗಲೂ ದುಡ್ಡು ಕಾಸು ಹೊರಗಡೆ ವ್ಯವಹಾರ ಅದ್ರ ಮೇಲೆ ಆಸೆ ಜಾಸ್ತಿ ಅಲ್ವಾ. ಅದಕ್ಕೆ ಅವನಿಗೆ ಬ ಇಲ್ಲಿ ರಾಜ್ಕುಮಾರ ಬೇರೆ ಬದುಕ್ತಾನಲ್ಲ, ತಿರುಗಿ ಅವನು ದೊರೆಯಾಗಿ ಅವನು ಭಂಡಾರ ಕೋಶಾಧಿಕಾರಿ ಆಗ್ತಾನೆ ಅಂತನ್ನೋ ಒಂದು ಸಂಕೇತಕವಾಗಿ ಗಂಡು ಮಕ್ಕಳಿಗೆ ಆ ಭಂಡಾರ ಒಡೆಯೋದು ಅಂತ ಒಂದು ಶಾಸ್ತ್ರ ಮಾಡಿ ಅವರು ಈ ಹಬ್ಬದಲ್ಲಿ ಭಾಗವಹಿಸಲಿ. ಅಕ್ಕ ತಮ್ಮೀರೋ ಅಣ್ಣ ತಮ್ಮಂದರು ಎಲ್ಲರೂ ಹಬ್ಬ ಅಂದರೆ ಮನೆ ಮಂದಿ ಎಲ್ಲ ನಗು ನಗ್ತಾ ಇರೋದು ಒಂದು ವಾತಾವರಣ. ಅದಕ್ಕೆ ಅವರು ಇಲ್ಲಿ ಬ ಬರಬೇಕು. ಯಾಕೆಂತಂದರೆ ಕುಟುಂಬದಲ್ಲಿರೋ ಸದಸ್ಯರೆಲ್ಲ ಒಂದೊಂದು ಪಾತ್ರ ಮಾಡ್ದಾಗ ತಾನೆ ಅದು ಮನೆಗೆಲ್ಲ ಹಬ್ಬ ಅಂತನ್ನೋದು. ಹಾಗೆ ಅವ್ರಿಗೊಂದು ಶಾಸ್ತ್ರ ಮಾಡಿದ್ದಾರೆ. ಅದೆಲ್ಲ ದೊಡ್ಡವರು ಒಂದು ಸಾಮಾಜಿಕ ಪ್ರಜ್ಞೆಯಿಂದ ಈ ಮಾಡಿರೋದು ಇಂಥ ಆಚರಣೆಗಳು. ಇದನ್ನು ನಡೆಸ್ಕೊಂಡು ಬರ್ತಾ ಇರೋದ್ರಿಂದ ಇದು ಸಂಪ್ರದಾಯವಾಗಿ ಉಳಿದುಕೊಂಡು ಬಂದಿದೆ.
ಇಲ್ಲ ಅಜ್ಜಮ್ಮ, ಈ ಪೂಜೆನ ಈ ಕಾಲದಲ್ಲಿ ಮಾಡೋದಕ್ಕೇನಾದ್ರೂ ಅರ್ಥ ಇದೆಯಾ?
ಇದು ಒಂದು ತುಂಬ ಒಳ್ಳೆ ಪ್ರಶ್ನೆನೇ. ಇದು ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಿತ್ತು. ನಮ್ಮದು ಏನು ಅಂತಂದರೆ ದೇವರು ಧರ್ಮ ಅನ್ನೋದೇ ನಮ್ಮ ಸಂಸ್ಕೃತಿ. ದೇವರ ಕಲ್ಪನೆ ಧರ್ಮದಿಂದ ಬಂತು. ಧರ್ಮ ಸ್ವರೂಪನೇ ದೇವರು. ಧರ್ಮ ಅಂದರೆ ಏನು ಅಂತಂದರೆ ಇಡೀ ಎಲ್ಲ ಒಂದು ರಾಷ್ಟ್ರದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಎಲ್ಲನೂ ಅದೇ ಒಂದು ತರಹ ಅಭಿಪ್ರಾಯ ಇರಬೇಕು. ಅದು ಅಂಥ ಇಡೀ ರಾಷ್ಟ್ರವನ್ನು ಕೂಡ ಒಂದು ಧರ್ಮ ಎತ್ತಿ ಹಿಡಿಯುತ್ತೆ. ಹಾಗಂದ್ರೆ ಏನು ಅಂತಂದರೆ ಈ ದೇವರು ಅನ್ನೋ ಕಲ್ಪನೆ ನಮ್ಮ ಈ ರಾಷ್ಟ್ರವನ್ನೇ ಪ್ರತಿಯೊಬ್ಬ ಅವನು ಯಾವ ಜಾತಿ ಯಾವ ಧರ್ಮ ಯಾವ ಕುಲ ಆಗಿರಲಿ, ಆ ದೇವರು ಅನ್ನೋ ಒಂದು ಕಲ್ಪನೆ ಅದು ಧರ್ಮ ಸ್ವರೂಪವಾಗಿ ಎಲ್ಲರ ಮೇಲೂ ಇದೆ. ಆದ್ದರಿಂದ ಆ ದೇವರನ್ನು ತಾನೇ ನಾವು ಪೂಜೆ ಮಾಡೋದು. ಅವನು ಅವತ್ತೂ ಇದ್ದಾನೆ, ಇವತ್ತೂ ಇದ್ದಾನೆ. ಇಂತಹ ದೇವರನ್ನು ಪೂಜೆ ಮಾಡೋದು ಅವತ್ತೂ ಬೇಕು, ಇವತ್ತು ಬೇಕು. ಇನ್ನು ಗಂಡ ಹೆಂಡತಿ ಅಂತ ಒಂದು ಪ್ರಕೃತಿ ನಿಯಮ. ದೇವರು ಈ ಸೃಷ್ಟಿಯಲ್ಲಿ ಗಂಡು ಹೆಣ್ಣು ಅನ್ನೋ ಒಂದು ಸೃಷ್ಟಿಯನ್ನು ಕಲ್ಪಿಸಿದ್ದಾನಾದ್ರಿಂದ ಗಂಡಿಗೆ ಒಂದು ಶಕ್ತಿ ಕೊಟ್ಟಿದ್ದಾನೆ, ಹೆಣ್ಣಿಗೆ ಒಂದು ಆಕರ್ಷಣೆ ಕೊಟ್ಟಿದ್ದಾನೆ. ಆದ್ದರಿಂದ ಇವರಿಗೆ ಪರಸ್ಪರ ಒಂದು ಸನ್ನಿವೇಶ ಬೇರೆ ಹೊರತು ಇವರ ರಂಗಗಳು ಬೇರೆ, ಇವರು ಕೆಲಸ ಮಾಡೋ ರಂಗಗಳು ಬೇರೆಯೇ ಹೊರತು ಗಂಡು ಹೆಣ್ಣು ಯಾವತ್ತೂ ಯಾವತ್ತೂ ಒಬ್ರನ್ನೊಬ್ಬರು ಅಪೇಕ್ಷೆ ಪಡ್ತಾರೆ ಅನ್ನೋದು ಪ್ರಕೃತಿ ನಿಯಮ. ಇದು ಪಶು ಪಕ್ಷಿಗಳಿಗೆಲ್ಲ ಇದ್ದಿದ್ದೆ. ಆದರೆ ಮನುಷ್ಯ ನಾಗರಿಕನಾದ್ರಿಂದ ಅವನು ಒಂದು ಸಮಾಜವನ್ನು ಕಟ್ಕೊಂಡಿದ್ದಾನೆ. ಅದಕ್ಕೆ ಒಂದು ಧರ್ಮದ ರೂಪದಲ್ಲಿ ವಿಧಿ ನಿಯಮದಿಂದ ಒಂದು ಗಂಡು ಹೆಣ್ಣು ಅಂತನ್ನೋದನ್ನು ಒಂದು ಕ್ರಮಬದ್ಧವಾಗಿ ಶಾಸ್ತ್ರ ಸಮ್ಮತವಾಗಿ ಸಮಾಜದಲ್ಲಿ ಒಂದು ಆಚರಣೆ ನಾವು ತಂದಿದ್ದೀವಿ. ಆದ್ದರಿಂದ ಗಂಡನ್ನ ಒಳ್ಳೆ ಗಂಡ ಬೇಕು ಅಂತ ಕೇಳೋದು ಹೆಣ್ಣು ಮಕ್ಕಳು ಒಂದು ಕರ್ತವ್ಯವೂ ಹೌದು. ಹಾಗೆ ಗಂಡು ಮಕ್ಕಳು ಧೈರ್ಯವಾಗಿ ನಮಗೆ ಒಳ್ಳೆ ಹೆಂಡತಿ ಬೇಕು ಅಂತ ಹೆಂಡತಿಗೋಸ್ಕರ ಪೂಜೆ ಮಾಡದೇ ಇದ್ರು ಅವರು ಮಾನಸಿಕವಾಗಿ ನಮ್ಗೆ ಒಳ್ಳೆ ಹೆಂಡತಿ ಸಿಕ್ಕಲಿ ಅನ್ನೋ ಪ್ರಾರ್ಥನೆ ಅವರ ಅನುದಿನ ಕೂಡ ಇರುತ್ತೆ. ನಾ ಹೇಳಿದ್ನಲ್ಲ, ಪುರುಷ ಪ್ರಧಾನವಾದ ಸಮಾಜ ಆದ್ದರಿಂದ ಸ್ವಲ್ಪ ಅವರು ತಮ್ಮ ಆಲೋಚನೆಗಳನ್ನ, ಇಂಥ ಆಲೋಚನೆಗಳನ್ನ ಸ್ವಲ್ಪ ಬೇಗ ಹೇಳೋದ. ಆದರೆ ಹೆಣ್ಣು ಮಾತ್ರ ಅವಳಿಗೆ ಯಾವತ್ತೂ ಯಾವತ್ತೂ ರಕ್ಷಣೆ ಬೇಕೇ ಬೇಕಾಗತ್ತಾದ್ರಿಂದ ಅವಳು ಧೈರ್ಯವಾಗಿ ನನಗೆ ಒಳ್ಳೆ ಗಂಡ ಕೊಡು, ಒಳ್ಳೆ ಮಕ್ಕಳು ಕೊಡು ಹಾಗೆ ಹೇಳೋದು ಅದು ಏನು ನಮ್ಮ ಸಂಸ್ಕೃತಿಗೆ ಮಾರಕವಲ್ಲ, ಅದು ಪೂರಕವೇ. ಆದ್ದರಿಂದ ನಾವು ಯಾರನ್ನು ಕೇಳೋದು? ದೇವರನ್ನು. ದೇವರು ಎಂದು ಎಂದು ಇರೋನಯ್ಯ. ಅದಕ್ಕೋಸ್ಕರ ದೇವರನ್ನು ಕೇಳೋದ್ರಿಂದ ಅವತ್ತು ದೇವರಿದ್ದಾನೆ, ಇವತ್ತು ದೇವರಿದ್ದಾನೆ, ಅವತ್ತು ಮದುವೆಗಳಾಗ್ತಿತ್ತು, ಇವತ್ತು ಮದುವೆಗಳು ಆಗಬೇಕು, ಆಗಲೇಬೇಕು. ಆದ್ದರಿಂದ ಇವತ್ತಿಗೂ ಕೂಡ ಇದು ಪ್ರಸ್ತುತವಾಗಿ ಇದೆ ಅಂತ ಅನ್ನೋದು ನನ್ನ ಭಾವನೆ.
ಪೇಳಯ್ಯ ಪರಮೇಶ ಪೇಳಯ್ಯ ಲೋಕೇಶ ಪೇಳಯ್ಯ ನಿನ್ನ ನೊಲಿಸುವ ಪರಿಯ ತಾಳಮೇಳದ ಗಾನ ಭಾವ ಭಕ್ತಿಯಲಿರಿಸೆ ಕೇಳಿ ಒಲಿಯುವೆಯನೋ ಎನ್ನೊಡೆಯ, ಕೇಳಿ ಒಲಿಯುವೆಯನೋ ಎನ್ನೊಡೆಯ. ತಾನಿ ತಂದಾನೋ ತಾನಿ ತಂದಾನೋ ತಾನಿ ತಂದಾನೋ ತಾನಂದನೋ ತಾನಿ ತಂದಾನೋ ತಾನಂದನೋ.
ಸುಬ್ಬ ಸುಬ್ಬ ಗೋವಿಂದ.